ಕನ್ನಡ ಕೊರಳು ಒಗಟುಗಳು ಜನಪದ ಸಾಹಿತ್ಯದಲ್ಲಿ ಜನಜನಿತವಾದ ಬಹಳ ಜನಪ್ರಿಯವಾದ ಒಗಟುಗಳು. ಒಂದು ಪ್ರಶ್ನೋತ್ತರದ ಸರಣಿ. ಇದರಲ್ಲಿ ಒಂದು ವಸ್ತುವನ್ನು ಇನ್ನೊಂದು ವಸ್ತುವಿನ ಮುಖಾಂತರ ವಿವರಣೆ ಕೊಡುವಂತಹದ್ದು. ಅದಕ್ಕೆ ಪ್ರಶ್ನೆಗೆ ಒಂದು ಉತ್ತರವಿರುತ್ತದೆ. ಅಂಗಣ್ಣ ಮಂಗಣ್ಣ ಅಂಗಿ ತೆಗೆದು ನುಂಗಣ್ಣ. ನಾನು ಯಾರು? ಬಾಳೆಹಣ್ಣು ಸಿಪ್ಪೆ ತೆಗೆದು ಬಾಯಿಗೆ ಹಾಕಿ. ಜೋತಾಡೋ ಹಾವನ್ನು ಜುಮ್ ಅಂತ ತಿಂತಾರೆ. ಹಾವಿನ ಥರ ಕಾಣಿಸೋ ಪಡವಲಕಾಯಿ. ಅಂಕು ಡೊಂಕಿನ ಬಾವಿ, ಶಂಖ ಚಕ್ರದ ಬಾವಿ, ಇಣುಕಿ ನೋಡಿದರೆ ಹನಿ ನೀರಿಲ್ಲ. ಕಿವಿ ಅಂಕುಡೊಂಕಾಗಿದೆ, ಆಳವಾಗಿದೆ, ನೀರಿಲ್ಲ. ಕಾಲಿದ್ದರೂ ನಡೆಯದು, ಮೂಲೆಯಲ್ಲಿ ಕಟ್ಟಿದರೂ ಬಾಲರನ್ನು ಹೊರುವುದು. ಹಾಗಿದ್ದರೆ ನಾನು ಯಾರು? ನೋಡಿ, ತೊಟ್ಟಿಲು ಮಕ್ಕಳನ್ನು ತೂಗಲು ಉಪಯೋಗ ಮಾಡುವಂತಹದ್ದು. ಒಬ್ಬನನ್ನು ಹಿಡಿದರೆ ಎಲ್ಲರ ಬಣ್ಣ ಬಯಲು. ಅನ್ನ ಬೆಂದಿದೆ ಎಂದು ಒಂದು ಅಗಳು ನೋಡಿದರೆ ಸಾಕು. ಅನ್ನದ ಅಗಳು ಇದರ ಉತ್ತರ. ಹುಲಿಯ ಚಿಕ್ಕಮ್ಮ, ಇಲಿಯ ಮುಕ್ಕಮ್ಮ. ಇದ್ಯಾರಪ್ಪ? ಬೆಕ್ಕು. ನಾನು ಇಲಿ ಹಿಡಿಯಲು ಹುಷಾರ್. ಮನೆಯೆಲ್ಲ ತಿರುಗಾಡಿ ಮೂಲೆಯಲ್ಲಿ ಹೋಗಿ ಕೂರುತ್ತೇನೆ. ನಾನು ಯಾರು? ಕಸ ಗುಡಿಸಿ ಮನೆ ತಿರುಗಾಡಿ ಮೂಲೆಯಲ್ಲಿ ಕೂರ್ತೇನೆ. ನಾನು ಪೊರಕೆ. ಮುಳ್ಳಮ್ಮನ ಹೊಟ್ಯಾಗ ಮುನ್ನೂರು ಮಕ್ಕಳು. ಇದೇನು?
ಮುಳ್ಳು ಮುಳ್ಳಾಗಿರುವ ಹಲಸಿನ ಹಣ್ಣು, ಅದರೊಳಗೆ ನೂರಾರು ಹಲಸಿನ ಹಣ್ಣಿನ ಸೊಳ್ಳೆಗಳು. ಗುಂಡಾಗಿರುವ ನಂಗೆ ಕೈಯಿಲ್ಲ ಕಾಲಿಲ್ಲ, ಬಾಯಿ ಮಾತ್ರ ಇದೆ. ಸುಟ್ಟರೆ ಸಾಯಲಾರೆ, ಬಡಿದರೆ ಬದುಕಲಾರೆ. ನಾನು ಯಾರು? ಗುಂಡಾಗಿರುವ ಮಣ್ಣಿನ ಮಡಕೆ. ಮುಂದೆ ಬಾಯೊಳಗಿಕ್ಕು, ಚಂಡಿಗೆಯ ಹೊರಗಿಕ್ಕು, ಹೆಂಡತಿಯ ಬರದಿಕ್ಕು, ಕಡೆಯೊಂದು ಉಡೆಯಕ್ಕೂ ಸ್ವರ್ ಸರ್ವಜ್ಞ. ಮೊಸರು ಕಡೆಯಲು ಯೂಸ್ ಮಾಡುವಂತಹ ಕಡೆಗೋಲು, ಅದರ ತುದಿಯಲ್ಲಿ ಗುಂಡಗಿನ ಒಂದು ಉಂಡೆ ಇದೆ. ಅದು ಹೆಂಗಸರು ಅದನ್ನು ಮೊಸರು ಕಡೆಯಲು ಉಪಯೋಗ ಮಾಡುತ್ತಾರೆ. ಅಟ್ಟಣ ಬಟ್ಟಣ ಅರಣ್ಯದಲ್ಲಿ ಶೆಟ್ಟಿ ಅಂಗಡಿ ಇಟ್ಟಿದ್ದಾನೆ. ಇದೇನಿದು? ಕಾಡೊಳಗೆ ಇರುವಂತಹ ಜೇನುಗೂಡು, ಅದರೊಳಗೆ ಜೇನು ಇರುತ್ತಲ್ವಾ? ಬಂಗಾರದ ಗುಬ್ಬಿ ಬಾಲದಿಂದ ನೀರು ಕುಡಿಯುತ್ತದೆ. ಇದು ಏನಿರಬಹುದು ಹೇಳಿ ನೋಡೋಣ. ಬಂಗಾರದಂತೆ ಕಾಣುವಂತಹ ದೀಪ, ಅದರ ಬತ್ತಿಯಿಂದ ಎಣ್ಣೆ ಕುಡಿಯುವುದು, ಹಾಗಾಗಿ ದೀಪ ಇದರ ಉತ್ತರ. ನಡು ಸಣ್ಣ ನಾಗರ ಬಣ್ಣ, ಹಿಡಿಯಲು ಹೋದರೆ ಕಡಿಯುವುದಣ್ಣ. ಇದೇನು ಹೇಳಿ ನೋಡೋಣ. ಕಂಚಿಗಾರ ಹುಳ, ಇದು ಕಡಿದ್ರೆ ಬಹಳ ನೋವಾಗುತ್ತದೆ. ಒಂದು ಗುಂಡಿಲಿ ಒಂದೇ ಏತ. ಇದೇನಪ್ಪ? ಬಾಯಿಯೊಳಗಿರುವಂತಹ ನಾಲಗೆ. ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ಭಾಗಕ್ಕಾಗಿ ಕಾಯುತ್ತೀರಿ.